ಅವರು ಚೂರು ಇಷ್ಟ ಇಲ್ಲ ನಂಗೆ. ಹಂಡ್ರೆಡ್ ಪರ್ಸೆಂಟ್ ಅವ್ರು ಇರಬಾರ್ದು. ಅವ್ರು ಇದ್ರೆ ಬಿಗ್ ಬಾಸ್ ಮನೆಗೆ ವ್ಯಾಲ್ಯೂ ಇರಲ್ಲ. ಹೆಂಗ್ಸ್ ಮಕ್ಳು ತರ ಇಲ್ಲ ಅವರು. ಅವರು ಒಂಥರ ಸ್ವಾರ್ಥಿ ತರ. ಆಮೇಲೆ ಗ- ಹೆಣ್ಮಕ್ಳು ಹೆಣ್ಮಕ್ಳು ತರ ಇರ್ಬೇಕು, ಅದು ಚಂದ ಇರುತ್ತೆ. ಬಿಗ್ ಬಾಸ್ ಬಿಗ್ ಮನೆ ಇದ್ದಂಗೆ.
ಅದು ಅವ ನಮ್ಗೆ ಕ್ಲೀನ್ ಆಗಿ ಕಾಣಿಸುತ್ತೆ, ಅವ್ರು ಬೇಕು ಅಂತ ಜಗಳ ಮಾಡೋದು ಅಂತ ಕ್ಲೀನ್ ಆಗಿ ಕಾಣಿಸುತ್ತೆ. ಈಗ ಎಲ್ಲ ಈಗ ಆಚೆ ಇರ್ಬೇಕಾದ್ರೆ ನಾನು ಕನ್ನಡ ವೇದಿಕೆ ಅವ್ರದ್ದು ನಮ್ ಕನ್ನಡ ಭಾಷೆ ಅಂತ ಹೇಳೋರು, ಒಳಗಿರೋರು ಕನ್ನಡದವ್ರು ತಾನೆ, ಅವ್ರು ಅಡ್ಜಸ್ಟ್ ಮಾಡ್ಕೊಂಡಿರ್ಬೋದಲ್ಲ.
ಅವ್ರ ಆಚೆ ಹೆಂಗಿದಾರೋ ಒಳಗಡೆ ಹೆಂಗಿಲ್ಲ. ನಾನೇ ಎಲ್ಲ ನಂದೇ ನಡಿಬೇಕು ಅನ್ನೋ ತರ ಅವರು. ಸೊ ಅದಕ್ಕೆ ಅವ್ರೇನ್ ಅಷ್ಟು ಇಷ್ಟ ಆಗಲ್ಲ.
ಹೇಳಕ್ ಮಾತೇ ಬರಲ್ಲ ಅವ್ರ ಬಗ್ಗೆ ಮಾತಾಡೋ.
ನೋ ವರ್ಡ್ಸ್.
ನೋ ವರ್ಡ್ಸ್ ಅಷ್ಟೇ.
ಮೇಡಮ್, ಅವ್ರ ಮುಖವಾಡ ಇಟ್ಕೊಂಡೇ ಒಳಗಡೆ ಹೋಗಿರೋದು ಮೇಡಮ್ ಅವ್ರು. ಇನ್ನು ಮುಖವಾಡ ಕಲ್ಸಿಲ್ಲ ಅವ್ರಿಗೆ. ಹೌದು, ಅಷ್ಟೇ.
ಅದಕ್ಕೋಸ್ಕರನೇ ಬಂದಿರೋದಲ್ವಾ, ಅಲ್ಲ ಹೆಂಗ್ ಆಡ್ಬೇಕಂತ ಹೇಳಿರ್ತಾರೆ, ಸೊ ಹಂಗೆ ಆಡೋದು. ಯಾರು ಆಚೆ ಇದ್ದಲ್ ತರ ಒಳಗಡೆ ಇರಲ್ಲ, ಎಲ್ಲೆಲ್ಲಿ ಹೆಂಗಿರ್ಬೇಕು ಅವ್ರ ಹಂಗೆ ಇರ್ತಾರೆ. ಅವ್ರು ಚೆನ್ನಾಗ್ ಆಡ್ತಾರೆ, ಸೊ ಅವ್ರ ಪರವಾಗಿಲ್ಲ, ಹಂಗೆ ಆಡ್ಲಿ.
ಅವರಿಂದನೇ ಸ್ವಲ್ಪ ಏನು ಬಿಗ್ ಬಾಸ್ ನೋಡಕ್ಕೆ ಸ್ವಲ್ಪ ಖುಷಿ ಆಗ್ಬೋದು. ಚೆನ್ನಾಗಿ ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡ್ತಿದೆ.